ನಾಡಹಬ್ಬ ದಸರಾದ ಕಳೆ ಈಗ ಶಿವಮೊಗ್ಗದಾದ್ಯಂತ ಪಸರಿಸಿದೆ. ನೀವು ನೋಡಬಹುದು, ವಿದ್ಯುತ್ ದೀಪಾಲಂಕಾರದಿಂದ ದಸರಾ ಉತ್ಸವ ಮೆರವಣಿಗೆ ಹೋಗುವಂತಹ ಮಾರ್ಗದಲ್ಲಿ ಎಲ್ಲ ಕಡೆ ವಿದ್ಯುತ್ ದೀಪಾಲಂಕಾರ ಎಲ್ಲ ಕಡೆನೂ ಕೂಡ ಸಿದ್ಧತೆಗೊಂಡಿದೆ. ಅದೇ ರೀತಿ ವಿಶೇಷವಾದಂತಹ ಇನ್ನೊಂದು ಸಂಗತಿ ಅಂತ ಅಂದ್ರೆ, ಅಂಬಾರಿಯನ್ನ ಹೊರುವಂತಹ ಆನೆಗಳು ಕೂಡ ಕಳೆದ ಒಂದು ವಾರದಿಂದ ಶಿವಮೊಗ್ಗದಲ್ಲಿ ಬೀಡು ಬಿಟ್ಟಿದೆ. ಸಾಗರ, ಬಹದ್ದೂರ್, ಬಾಲಣ್ಣ ಆನೆಗಳು ಈಗಾಗಲೇ ಶಿವಮೊಗ್ಗದ ವಾಸವಿ ಶಾಲೆಯ ಆವರಣದಲ್ಲಿ ಕಳೆದ ಒಂದು ವಾರದಿಂದ ಬೀಡು ಬಿಟ್ಟಿದೆ. ಪ್ರತಿದಿನವೂ ಕೂಡ ಎರಡು ಬಾರಿ ತಾಲೀಮನ್ನ ನೆಲ್ ನಡೆಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವಮೊಗ್ಗ ನಗರದಲ್ಲಿ ತಾಯಿ ಚಾಮುಂಡೇಶ್ವರಿಯ ವೈಭವದ ಅದ್ದೂರಿ ಅಂಬಾರಿಯನ್ನ ಹೊತ್ತು ನಗರದಾದ್ಯಂತ ಮೆರವಣಿಗೆ ಹೋಗ್ಲಿಕ್ಕೆ, ನಗರದಾದ್ಯಂತ ಅಂಬಾರಿಯನ್ನ ಹೊತ್ತು ಆ, ಅದ್ದೂರಿಯಾದಂತಹ ದಸರಾವನ್ನ ನಡೆಸಲಿಕ್ಕೆ ಸಕ್ಕರೆ ಬಯಲಿನ ಸಾಗರ ಆನೆ, ಬಹದ್ದೂರ್ ಆನೆ ಹಾಗೂ ಬಾಲಣ್ಣ ಆನೆ ಶಿವಮೊಗ್ಗಕ್ಕೆ ಆಗಮಿಸಿದೆ. ಈ ಸಾಗರ, ಬಹದ್ದೂರ್, ಬಾಲಣ್ಣ ಆನೆಗಳಿಗೆ ಪ್ರತಿನಿತ್ಯವೂ ಕೂಡ ತಾಲೀಮನ್ನ ನೀಡಲಾಗ್ತಾ ಇದೆ. ಯಾವ ಮಾರ್ಗದಲ್ಲಿ ಅಂಬಾರಿಯನ್ನ ಹೊತ್ತು ಆ ಬನ್ನಿ ಮುಡಿಯುವ ಮಂಟಪಕ್ಕೆ ತಲುಪಬೇಕೋ ಆ ಒಂದು ಮಾರ್ಗದಲ್ಲಿಯೇ ಪ್ರತಿದಿನವೂ ಇದಕ್ಕೆ ತಾಲೀಮನ್ನ ನಡೆಸಲಾಗ್ತಾ ಇದೆ. ಶಿವಮೊಗ್ಗದ ಕೋಟೆ ರಸ್ತೆ, ಕೋಟೆ ರಸ್ತೆ ಮುಖಾಂತರ ಗಾಂಧಿ ಬಜಾರ್, ಅಲ್ಲಿಂದ ಶಿವಪ್ಪ ನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ಆ ಮಾರ್ಗವಾಗಿ ಗೋಪಿ ವೃತ್ತ, ಗೋಪಿ ವೃತ್ತದ ಮಾರ್ಗವಾಗಿ ದುರ್ಗಿಗುಡಿ ರಸ್ತೆ, ಜೈಲ್ ಸರ್ಕಲ್, ಆ ಮಾರ್ಗವಾಗಿ ಲಕ್ಷ್ಮೀ ಟಾಕೀಸ್ ಅನ್ನ ತಲುಪಿ ಆ ನಂತರ ಶಿವಮೊಗ್ಗದ ಅಲ್ಲಮಪ್ರಭು ಕ್ರೀಡಾಂಗಣದಲ್ಲಿ ಬನ್ನಿ ಮುಡಿಯುವ ಮಂಟಪಕ್ಕೆ ಈ ಮೂರು ಆನೆಗಳು, ಅಂದ್ರೆ ಸಾಗರ ಆನೆ ಅಂಬಾರಿಯನ್ನ ಹೊರುವಂತಹದ್ದು, ಮೂರು ಆನೆಗಳು ಕೂಡ ಸಾಗಿ ಅಲ್ಲಿ ಅಂಬಾರಿಯನ್ನ ಇಳಿಸಿ ಅಂಬುಚ್ಛೇದನವನ್ನ ನೆರವೇರಿಸಲಾಗತ್ತೆ. ಈ ರೀತಿ ಶಿವಮೊಗ್ಗದಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಮಹಾನಗರ ಪಾಲಿಕೆ ಆಗಿರಬಹುದು, ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಶಿವಮೊಗ್ಗದಾದ್ಯಂತ ವಿವಿಧ ದಸರಾಗಳನ್ನ ನಡೆಸಿ ಜನರ ಮನವನ್ನ ಸೆಳೆದಿದೆ. ಅದೇ ರೀತಿ ಆನೆಗಳು ಕೂಡ ನಾಳೆ ಅಂಬಾರಿಯನ್ನ ಹೊತ್ತು ಗಜಪಡೆಯ ಒಂದು ಅದ್ದೂರಿಯ ಗಜ ಹೆಜ್ಜೆಗಳನ್ನ ಹಾಕೊಳ್ತಾ ನಗರದಾದ್ಯಂತ ವಿಜೃಂಭಣೆಯ ದಸರಾವನ್ನ ನಾವು ನೋಡಬಹುದಾಗಿದೆ. ಈ ರೀತಿ ಶಿವಮೊಗ್ಗದಲ್ಲಿ ಸಕಲ ಸಿದ್ಧತೆಗಳೊಂದಿಗೆ ದಸರಾ ನೆರವೇರ್ತಾ ಇದೆ. ವಿದ್ಯುತ್ ಅಲಂಕಾರಗಳು ಕೂಡ ಎಲ್ಲಾ ರಸ್ತೆಗಳಲ್ಲಿ ಕಂಗೊಳಿಸ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.